ಹಾಯ್ ಕೃಷಿ ಮಿತ್ರರೇ, ಈ ವಿಡಿಯೋದಲ್ಲಿ ಒಂದು ನ್ಯೂ ಹಾಲೆಂಡ್ ಟ್ಯಾಕ್ಟ್ರು, ಎರಡು ನಾಲ್ಕು ಟೇಲರ, ಮೂರು ಐಟಮ್ಸ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಯಾವುದೈತಿ, ಎಷ್ಟು HP ಐತಿ, ಅದ್ರ ಮಾಡಲ, ಫೈನಲ್ ರೇಟ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟ್ಯಾಕ್ಟ್ರ್ ಒಳ್ಳೇದೈತಿಲ್ಲೋ, ಆಮೇಲೆ ಟೇಲರ್ ಒಳ್ಳೆಯದಾವಲ್ಲೋ, ಅದ್ರ ಪೇಪರ್ಸ್ ಕ್ಲಿಯರ್ ಅದಾವಲ್ಲೋ, ಅದ್ರ ಮಾಡಲ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಆಮೇಲೆ ಇಂಥ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದರೆ ಶುರು ಮಾಡೋಣ. ಗೆಳೆಯರು, ಈ ವಿಡಿಯೋದಲ್ಲಿ New Holland 3630 plus sorry super tractor with ಎರಡು ನಾಲ್ಕು ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಮಾಡಲ್ ಗೆಳೆಯರೇ 2015 ಐತಿ, ಟೇಲರ್ದ 2021 ಐತಿ. ಟೇಲರ್ ಗೆಳೆಯರು ಎರಡು GK ಕಂಪ್ನಿದಾವ. ಮತ್ತು ಟ್ಯಾಕ್ಟ್ರ ಗೆಳೆಯರೇ MH 13 passing ಐತಿ. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ, ಟೇಲರ್ ಕೂಡ ಗುಡ್ ಕಂಡೀಷನ್ ಅದಾವ. ಟ್ಯಾಕ್ಟ್ರ್ ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಎಲ್ಲ ಅದಾವ. ಮತ್ತು ಟೇಲರ್ ಕೂಡ ಒಳ್ಳೆಯದಾವ. ಒಂದು ಇಂಜನು ಎರಡು ನಾಲ್ಕು ಟೇಲರ್ ಯಾರು ತೊಗೊಳಾರ್ದ್ರ ತೊಗೋಬೋದು. ಇವತ್ತು ನಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ಏಜೆಂಟ್ರ ಮೊಬೈಲ್ ನಂಬರ್ ವಿಡಿಯೋದಾಗ ಹಾಕಿರ್ತೀನಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಈ ಟ್ಯಾಕ್ಟ್ರು ಟೇಲರ್ದು ಲೊಕೇಶನ್ ಏನು ಹೇಳ್ಯಾರಪ್ಪ ಅಂದ್ರೆ ಅಕ್ಕಲ್ಕೋಟ್ ತಾಲೂಕು, ಸೊಲ್ಲಾಪುರ ಜಿಲ್ಲಾ, ಅಂದ್ರೆ ಮಹಾರಾಷ್ಟ್ರ ಸೈಡ್ ಬರ್ತಾವೆ ಎರಡು. ಕರ್ನಾಟಕದಾಗ ಯಾರು ತೊಗೊಳಾರ್ದ್ರೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋಗಬೇಡ್ರಿ. ನ್ಯೂ ಹಾಲೆಂಡ್ ಟ್ಯಾಕ್ಟ್ರು ಮತ್ತು ಎರಡು ನಾಲ್ಕು ಟೇಲರ್ ಕೂಡಿ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 11,20,000 ರೂಪಾಯಿ ಹೇಳ್ಯಾರ. ಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ, ಮತ್ತು ಅಮೌಂಟು ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ಟ್ಯಾಕ್ಟ್ರು ಟೇಲರು ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.